ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕಿಮನೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ, ಪಾಡ್ಯ, ಆಶ್ಲೇಷ ನಕ್ಷತ್ರ, ಐದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ. ಮುಖ್ಯಾಂಶಗಳು. ಪರಿಸರವಾದಿ ಕಲ್ಕುಳಿ ವಿಠಲ್ ಹೆಗ್ಡೆಯಿಂದ ಪತ್ರಿಕಾಗೋಷ್ಠಿ. ಸುದ್ದಿಯ ವಿವರ. ಪ್ರಾಕೃತಿಕ ವಿಕೋಪಕ್ಕೆ ಮಲೆನಾಡಿನ ಜನರನ್ನು ಕಾರಣ ಎಂದು ಬಿಂಬಿಸಲಾಗುತ್ತಿದ್ದು, ನಗರ ಪ್ರದೇಶದ ಪರಿಸರವಾದಿಗಳು ಮಲೆನಾಡಿನ ಜನರ ಮೇಲೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಎಂದು ಪರಿಸರವಾದಿ ಕಲ್ಕುಳಿ ವಿಠಲ್ ಹೆಗ್ಡೆ ಆಕ್ಷೇಪಿಸಿದರು. ಪಟ್ಟಣದ ಶಾರದಾ ನಗರದಲ್ಲಿ ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇರಳದ ವಯನಾಡಿನ ಹಾಗೂ ಶಿರೂರಿನ ಘಟನೆಗಳಿಂದ ಮಲೆನಾಡಿಗೂ ಕಂಟಕ ತಪ್ಪಿದ್ದಲ್ಲ. ಪ್ರಾಕೃತಿಕ ವಿಕೋಪ ಈ ಹಿಂದೆಯೂ ಸಂಭವಿಸಿದ್ದು, ಈಗ ಆಗುತ್ತಿರುವ ಅನಾಹುತಗಳಿಗೆ ಜಾಗತಿಕ ತಾಪಮಾನ ಕಾರಣವಾಗುತ್ತಿದೆ. ಅಕಾಲಿಕ ಮಳೆ, ಅತಿವೃಷ್ಟಿ ಸಂಭವಿಸುತ್ತಿದೆ. ಗಾಡ್ಗಿಲ್ ವರದಿ ನಂತರ ಬಂದ ಕಸ್ತೂರಿ ರಂಗನ್ ಜಾರಿಯಿಂದ ಮಾತ್ರ ಪಶ್ಚಿಮ ಘಟ್ಟ ರಕ್ಷಣೆ ಎಂಬ ಭ್ರಮೆಯಲ್ಲಿ ನಗರ ಪರಿಸರವಾದಿಗಳು ವಾದಿಸುತ್ತಿದ್ದಾರೆ. ತೈಲ ಬಳಕೆ, ಕೈಗಾರಿಕೆಗಳಿಂದ ಪರಿಸರದ ಮೇಲೆ ಹೆಚ್ಚು ಒತ್ತಡ ಉಂಟಾಗುತ್ತಿದೆ. ಸರ್ಕಾರವು ಮಲೆನಾಡಿನ ರೈತರ ಒತ್ತುವರಿ ಮಾಡಿಕೊಂಡಿರುವ ಜಮೀನು ಪ್ರಾಕೃತಿಕ ವಿಕೋಪಕ್ಕೆ ಕಾರಣವೆಂದು ಹೇಳಲಾಗುತ್ತಿರುವುದು ಸರಿಯಲ್ಲ. ಇಲ್ಲಿಯೂ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ದೊಡ್ಡ ಪ್ರವಾಹ ಬಂದಿದ್ದು, ಈ ವರ್ಷವೂ ಪ್ರಾಕೃತಿಕ ವಿಕೋಪ ಸಂಭವಿಸುವ ಸಾಧ್ಯತೆ ಇದೆ ಎಂದರು. ಮಲೆನಾಡಿಗೆ ಅಗತ್ಯ ಇರುವ ರಸ್ತೆ ಕಾಮಗಾರಿಗೆ ಲಂಬಕೋನವಾಗಿ ಗುಡ್ಡ ಕತ್ತರಿಸುತ್ತಿರುವುದು ಗುಡ್ಡ ಜಾರಿಕೆಗೆ ಮುಖ್ಯ ಕಾರಣವಾಗಿದೆ. ಕೇಂದ್ರ ಸರ್ಕಾರ ಈಗ ಮತ್ತೆ ಕಸ್ತೂರಿ ರಂಗನ್ ವರದಿ ಜಾರಿಗೆ ಆರನೇ ಕರಡು ಪ್ರತಿ ಹೊರಡಿಸಿದ್ದು, ಈ ವರದಿಯನ್ನು ಮತ್ತೆ ನಾವೆಲ್ಲರೂ ವಿರೋಧಿಸಬೇಕಾಗಿದೆ. ಮಲೆನಾಡಿಗರಿಂದ ಏನು ತೊಂದರೆಯಾಗುತ್ತಿದೆ ಎಂದು ನಗರ ಪರಿಸರವಾದಿಗಳು ಸ್ಪಷ್ಟಪಡಿಸಬೇಕು ಎಂದರು. ಗೋಷ್ಠಿಯಲ್ಲಿ ಕರ್ನಾಟಕ ಜನಶಕ್ತಿಯ ಹಾಗಲಗಂಜಿಯ ವೆಂಕಟೇಶ್, ವಕೀಲ ವಿಆರ್ ನಟಶೇಖರ್ ಉಪಸ್ಥಿತರಿದ್ದರು. ಆಶ್ಲೇಷ ಮಳೆ ಭಾನುವಾರ ಬೆಳಿಗ್ಗೆ ಬಿಡುವು ನೀಡಿದ್ದು ನೆಮ್ಮದಿ ನೀಡಬಹುದು ಎಂಬ ಭರವಸೆ ಇತ್ತಾದರೂ ಮಧ್ಯಾಹ್ನ ಮತ್ತೆ ಬಿರುಸಿನ ಮಳೆಯಾಗಿದ್ದು ಸಂಜೆಯವರೆಗೂ ಮಳೆಯಾಗುತ್ತಿದೆ. ಈಗಾಗಲೇ ಸತತವಾಗಿ ಸುರಿದ ಮಳೆ ಮಳೆಯಿಂದ ಸಾಕಷ್ಟು ತೊಂದರೆಯಾಗಿದ್ದು, ಮತ್ತೆ ಮಳೆ ಬಂದರೆ ಮುಂದುವರೆದರೆ ಅನಾಹುತ ಹೆಚ್ಚಲಿದೆ. ನಾಟಿ ಮಾಡಿದ ಗದ್ದೆಯಲ್ಲಿ ಅತಿಯಾದ ಮಳೆಯಿಂದ ಕೀಟಬಾಧೆ ಆರಂಭವಾಗಿದ್ದು, ಶಂಕುಹುಳದಿಂದ ನಾಟಿಯಾಗಿರುವ ಸಸಿ ನೆಲಕಚ್ಚುತ್ತಿದೆ. ಅಡಿಕೆ ತೋಟಕ್ಕೆ ಬೋರ್ಡೋ ಸಿಂಪಡಣೆಗೆ ತೊಂದರೆಯಾಗಿದ್ದು, ಮಳೆ ಬಿಡುವು ನೀಡುವುದನ್ನು ಕಾಯುವಂತಾಗಿದೆ. ಪಟ್ಟಣದ ಹೊರವಲಯದಲ್ಲಿರುವ ಮಾರುತಿ ಬೆಟ್ಟದ ಬುಡದಲ್ಲಿ ನಿರ್ಮಿಸಿರುವ ತಡೆಗೋಡೆ ಇದ್ದರೂ ಕುಸಿಯುವ ಭೀತಿ ಇದ್ದು, ತಡೆಗೋಡೆಯವರೆಗೂ ಮಣ್ಣು ಕುಸಿದಿದೆ. ಡಾಕ್ಟರ್ ಎಂಎಚ್ ಮರಿಗೌಡ ಜನ್ಮ ದಿನಾಚರಣೆ ಅಂಗವಾಗಿ ತೋಟಗಾರಿಕೆ ಇಲಾಖೆಯಲ್ಲಿ ಆಗಸ್ಟ್ ಎಂಟರಂದು ಬೆಳೆ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ತಂತ್ರಾಂಶದ ಮಹತ್ವ, ಉಪಯೋಗ ಮತ್ತು ಬಳಕೆ ವಿಧಾನ ಮಾಹಿತಿ ಕಾರ್ಯಾಗಾರವನ್ನು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಏರ್ಪಡಿಸಲಾಗಿದೆ ಎಂದು ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಶ್ರೀಕೃಷ್ಣ ತಿಳಿಸಿದ್ದಾರೆ.
ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಹಾಗೆಯೇ ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.